ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನಲ್ಲಿ ಭೂ ಮಾಫಿಯಾ ಐಡಿ ಹಳ್ಳಿ ಪಕ್ಕದಲ್ಲಿ ಇರುವ ಆಂಧ್ರ ಪ್ರದೇಶದ ಕೆಲವು ಜನ ಸರ್ಕಾರಿ ಭೂಮಿ ಕಬಳಿಸಿ ಭೂ ಮಾಫಿಯಾ ಮಾಡ್ತಾ ಇದ್ದಾರೆ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ನಾಡು ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಎಂದು ಧ್ವನಿ ಎತ್ತಿ ನ್ಯಾಯಕ್ಕಾಗಿ ಹೋರಾಟ ಮಾಡಿದ ತುಮಕೂರು ಶೆಟ್ಟಿಹಳ್ಳಿ ಶ್ರೀಮತಿ ಭಾಗ್ಯಮ್ಮ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿ ಮಾಳೆಗೊಂಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ 36/37 ಸರ್ಕಾರದ ಭೂಮಿಯಾಗಿದೆ. ಭೂಮಿಯಲ್ಲಿ ಸರ್ಕಾರದ ನಿಯಮಾನುಸಾರ ನಮೂನೆ 52ರಲ್ಲಿ ಅರ್ಜಿ ಸಲ್ಲಿಸಿ ಆಂಧ್ರಪ್ರದೇಶ ರಾಜ್ಯದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಕರ್ನಾಟಕದ ರಾಜ್ಯದ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿಕೊಂಡು ಭೂಮಿ ಕಬಳಿಸಲು ಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಆಂಧ್ರ ಪ್ರದೇಶ ರಾಜ್ಯದ 15 ಅರ್ಜಿದಾರ ಅರ್ಜಿಗಳನ್ನು ಮಧುಗಿರಿ ತಹಸೀಲ್ದಾರ್ ಅವರು ತಿರಸ್ಕಾರ ಮಾಡಿದ್ದಾರೆ. ಆದರೆ ಅದನ್ನ 15 ಅರ್ಜಿದಾರರು ಸೇರಿ ಉಪವಿಭಾಗ ಅಧಿಕಾರಿಗಳು ನ್ಯಾಯಾಲಯ ಮಧುಗಿರಿ ಅವರಿಗೆ ಮೇಲ್ಮನವಿ ಸಲ್ಲಿಸಿರುತ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಮೇಲ್ಮನವಿಯನ್ನ ಪುರಸ್ಕರಿಸಿ ಮಾನ್ಯ ಅಧಿಕಾರಿಗಳು ಮಧುಗಿರಿ ತಹಸೀಲ್ದಾರ್ ಅವರಿಗೆ ಸರ್ಕಾರದ ನಿಯಮದಡಿ ಮರು ಆದೇಶ ಮಾಡಲು ಸೂಚಿಸಿರುತ್ತಾರೆ. ಅದಕ್ಕಾಗಿ ಅಧಿಕಾರಿಗಳು ಕರ್ನಾಟಕ ಅರ್ಜಿದಾರರಿಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ಎಂದು ಭಾಗ್ಯಮ್ಮ ಬಿ ಶೆಟ್ಟಿಹಳ್ಳಿ ಹೇಳಿದ್ದಾರೆ. ಕರ್ನಾಟಕದ ಪ್ರಜೆಗಳು ಭೂಮಿ ಇಲ್ಲದವರು ಸರ್ಕಾರದ ನಿಯಮಾನುಸಾರ ನಮೂನೆ 57ರಲ್ಲಿ ಅರ್ಜಿ ಹಾಕಿ ಸರ್ವೆ ನಂಬರ್ 36, 37ರಲ್ಲಿ ಸುಮಾರು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ರು ಕೂಡ ಪಕ್ಕದ ರಾಜ್ಯದವರು ಗುಂಪು ಕಟ್ಟಿಕೊಂಡು ಬಂದು ಗೂಂಡಾ ವರ್ತನೆ ತೋರಿ ಉಳುಮೆ ಮಾಡುವವರನ್ನ ತಡೆದು ಜೀವ ಭಯ ಹಾಕಿ ಓಡಿಸ್ತಾ ಇದ್ದಾರೆ. ಅನಸೂಯ ಲೇಟ್ ಗಂಗಣ್ಣ ಮೇತ್ರಹಟ್ಟಿ ಮಧುಗಿರಿ ಅವರು ಮಾಳಗುಂಡನಹಳ್ಳಿ ಸರ್ವೆ ನಂಬರ್ 36ಕ್ಕೆ ಸರ್ಕಾರದ ನಿಯಮದ ಅಡಿ ನಮೂನೆ 57ರಲ್ಲಿ ಅರ್ಜಿ ಹಾಕಿಕೊಂಡು ಸುಮಾರು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ರು ಕೂಡ ಆ ಜಮೀನಿಗೆ ಇಂಟಿ ನರಸೇಗೌಡರ ಕುಟುಂಬದವರು ಗುಂಪು ಕಟ್ಟಿಕೊಂಡು ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಲು ಪ್ರಯತ್ನಿಸಿ ಉಳುಮೆ ಮಾಡುವುದನ್ನ ನಿಲ್ಲಿಸಿ ಅಲ್ಲಿಂದ ಓಡಿಸಿರ್ತಾರೆ. ಅದಕ್ಕಾಗಿ ಇವತ್ತಿನ ದಿನ ಮಿಡಿಗೇಶಿ ಪೊಲೀಸ್ ಠಾಣೆಗೆ ಬಂದು ಪಿಟಿಷನ್ ಸಲ್ಲಿಸಿ ನ್ಯಾಯ ಒದಗಿಸಿಕೊಡಲು ಕೋರಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಗಮನ ಹರಿಸಿ ಕರ್ನಾಟಕದ ಜನತೆಗೆ ಆಗ್ತಾ ಇರುವ ಅನ್ಯಾಯವನ್ನ ಸರಿಪಡಿಸಿ ಕನ್ನಡದ ಕನ್ನಡ ನಾಡು ಆಸ್ತಿ ನುಡಿ ಸಂರಕ್ಷಣೆ ಜವಾಬ್ದಾರಿ ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತೆ ಶ್ರೀಮತಿ ಭಾಗ್ಯಮ್ಮ ಶೆಟ್ಟಿಹಳ್ಳಿ ಮನವಿ ಮಾಡಿದ್ದಾರೆ. ಜಿ ಅಶ್ವಥ್, ತುಮಕೂರು.
ಭಾಗ್ಯಮ್ಮ ಶೆಟ್ಟಿಹಳ್ಳಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಏನು ಒಂದು ಮಿಡಿಗೇಶಿ ಪೊಲೀಸ್ ಠಾಣೆ ಮುಂದೆ ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು. ಅದ್ರ ವಿಚಾರವಾಗಿ ಮಾತಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ಏನು ನಮ್ಮ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿ ಗ್ರಾಮದಲ್ಲಿ, ಐಡಿಹಳ್ಳಿ ಹೋಬಳಿ ಮತ್ತೆ ಮಾಳಗೊಂಡನಹಳ್ಳಿ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿ ಬರುವಂಥ ಏನು ಒಂದು ಸರ್ಕಾರಿ ಗೋಮಾಳ ಜಾಗಗಳಿದೆ, ಸುಮಾರು ಒಂದು 100 ಎಕರೆವರೆಗೂ ಇದೆ ಇದು. ಇದರಲ್ಲಿ 36ನೇ ಸರ್ವೆ ನಂಬರ್ ಅಂತ ಏನು ಬರುತ್ತೆ, ಆ ಸರ್ವೆ ನಂಬರಲ್ಲಿ ನಮ್ಮ ಕರ್ನಾಟಕದ ಜನ ಉಳುಮೆ ಮಾಡಕ್ ಹೋದಾಗ ಈ ಆಂಧ್ರದ ರಾಜ್ಯದವರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಕೆಲವರು ಗೂಂಡಾ ವರ್ತನೆ ಮಾಡಿ ನನ್ನ ಗೇಯಕ್ ಬಿಡದಲೆ ಸುಮಾರು ಹಿಂಸೆ ಕೊಡ್ತಾ ಇದ್ದಾರೆ ಹೆಣ್ಮಕ್ಳುಗಳಿಗೆ. ಈ ರೀತಿ ವಿಚಾರವಾಗಿ ಯಾಕೆಂದ್ರೆ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಮತ್ತೆ ನಮ್ಮ DC ಅವ್ರಿಗಾಗಿರ್ಬೋದು, ನಮ್ಮ ಏನು ಇನ್ನು ಶಾಸಕರಾದಂಥ ನಮ್ಮ ಸಚಿವರು ರಾಜಣ್ಣ ಸರ್ ಆಗಿರ್ಬೋದು, ಮತ್ತು ಕೃಷ್ಣ ಬೈರೇಗೌಡರು ಆಗಿರ್ಬೋದು, ನಾನು ಮನವಿ ಮಾಡ್ಕೊಡ್ತಾ ಇರೋದು ಏನಂತಂದರೆ, ನಮ್ಮ ರಾಜ್ಯದ ಕರ್ನಾಟಕದ ಜನರಿಗೆ ಮನೆ ಇಲ್ಲದೆ ಎಷ್ಟೋ ಜನ ಅಮಾಯಕರುಗಳು ಎಷ್ಟೋ ನೋವು ಅನುಭವಿಸ್ತಾ ಇದ್ದಾರೆ, ಅವ್ರಿಗೆ ಸಿಗ್ಬೇಕು ಈ ಜಾಗ. ಎಲ್ಲಿಂದಲೂ ಆಂಧ್ರದಿಂದ ಬಂದವರು ಇವತ್ತು ಉಳುಮೆ ಮಾಡ್ಕೊಂಡು ದೌರ್ಜನ್ಯ ಮಾಡಿ ಗೂಂಡಾಗಿರಿ ಮಾಡಿ ಇಲ್ಲಿ ಜನನ ತೊಂದರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆ ನೀವು ಏನಾದರೂ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು, ಇದು ನನ್ನ ಮನವಿ. ಮತ್ತು ಇನ್ನೊಂದು ಏನಂತಂದರೆ, ಇಲ್ಲಿ ತುಂಬ ಒಂದು ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಒಂದು ಕುಟುಂಬ ಗಂಡ 4.5 ಎಕರೆ ಆಗಿರುತ್ತೆ, 57 ಅರ್ಜಿ ಹಾಕೊಂಡು ಆಲ್ರೆಡಿ ಪಾಣಿ ಕೂತಿರುತ್ತೆ. ಒಂದೇ ಕುಟುಂಬದ ತಿರ್ಗಾ ಮತ್ತೆ ಹೆಂಡತಿ ಕೂಡ ಅರ್ಜಿ ಹಾಕೊಂಡು ಅದನ್ನು ಕೂಡ ಅವರು ಕೂಡ 4 ಎಕರೆ ಅದು ಪರ್ಮಿಷನ್ ಆಗಿರುತ್ತೆ. ದಯವಿಟ್ಟು ಇದನ್ನ ತುಮಕೂರು DC ಅವ್ರಿಗೂ ಕೂಡ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಮನವಿ ಮಾಡ್ಕೊತಾ ಇದ್ದೀನಿ, ಮತ್ತೆ ಮಧುಗಿರಿ ತಹಶೀಲ್ದಾರ್ರು ಕೂಡ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಇದನ್ನ ಪರಿಶೀಲಿಸಿ ನೀವು ಮತ್ತೆ ಮುಂದಿನ ದಿನಗಳಲ್ಲಿ ನೀವು ಒಂದು ಜಮೀನು ಕೊಡೋದನ್ನ ಇದು ಮಾಡಬೇಕಾಗುತ್ತೆ. ಈಗ ಒಂದೇ ಕುಟುಂಬದಲ್ಲಿ ಇಬ್ರು ಮೂರು ಜನಕ್ಕೆ ಸಿಗೋ ಬದಲು ಅಟ್ಲೀಸ್ಟ್ ಇಲ್ದವ್ರಿಗೆ ಜಮೀನು ಸಿಕ್ಕಿದಾಗ ಅದು ಅನುಕೂಲ ಆಗುತ್ತೆ ಒಂದು. ಇನ್ನೊಂದು, ನಮ್ಮ ಕರ್ನಾಟಕದಲ್ಲಿ ಇರೋಂಥ ಜನರೇ ಸಿದ್ದಂಗೆ ಎಲ್ಲೋ ಬೇರೆ ಆಂಧ್ರ ರಾಜ್ಯದವ್ರು ಬಂದು ಇಲ್ಲಿ ಭೂಮಿನ ಉಳುಮೆ ಮಾಡ್ತಾ ಇದ್ದಾರೆ ಈ ಒಂದು ಮಾಳಗೊಂಡನಹಳ್ಳಿ ಗ್ರಾಮದಲ್ಲಿ. ಅದಕ್ಕೆ ದಯವಿಟ್ಟು ನೀವು ಇದನ್ನ ಒಂದು ಗಮನ ಹರಿಸಿ ಇದಕ್ಕೆ ಒಂದು ಏನು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸೂಚನೆ ನೀಡಿ ಅದಕ್ಕೆ ಕ್ರಮ ತಗೋಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊತೀನಿ. ಮತ್ತೆ ಈಗ ಒಂದು ನಾನು ಈ ವಿಚಾರ ಇವತ್ತು ಏನಂತಂದ್ರೆ, ನರ್ಸೇಗೌಡ ಅಂತ ಅನ್ನೋರು ಏನಿದ್ದಾರೆ ಇಲ್ಲಿ ಆಂಧ್ರದವರು 57 ಅರ್ಜಿ ಹಾಕಿ ಅವ್ರಿಗೆ ಇದಾಗಿದೆ 37ನೇ ಸರ್ವೆ ನಂಬರಲ್ಲಿ. ದಯವಿಟ್ಟು ಮೇಡಮ್ ಇದು ನಿಮ್ ಗಮನಕ್ಕೆ ಬರಬೇಕು. ಆಂಧ್ರದವರು ಆಧಾರ್ ಕಾರ್ಡ್ ಹಾಕ್ಬೇಕಾದ್ರೆ ಅದು ತಗೊಳಕ್ ಆಂಧ್ರ ID Aadhaar card ಹೇಗೆ ತಗೊಳ್ತೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಇದನ್ನು ಗಮನ ಹರಿಸಿ. ಅದು ಅಟ್ಲೀಸ್ಟ್ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಈ ಮುಂದಿನ ದಿನಗಳಲ್ಲಿ ಅರ್ಜಿ ಬರೋಂಥವನ್ನ ಆಂಧ್ರದಲ್ಲಿ ಬರೋಂಥ ಆಧಾರ್ ಕಾರ್ಡ್ಗಳು ಅಥವಾ ಏನಂತ ಪರಿಶೀಲಿಸಿ ಒಂದು ಅರ್ಜಿನ ಹಾಕೊಂಡು ಇದು ಮಾಡಬೇಕಾಗುತ್ತೆ ಆನ್ಲೈನಲ್ಲಿ. ಮತ್ತೆ ಇನ್ನೊಂದು ಏನಂತಂದ್ರೆ, ಇಲ್ಲಿನ ಏನು ಒಂದು ನಮ್ಮ ಕರ್ನಾಟಕ ಜನರಿಗೆ ಇದು ಆಂಧ್ರ ರಾಜ್ಯದಲ್ಲಿ ತುಂಬಾ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈಗ ನೋಡಿ ಉದಾಹರಣೆ, ಇವತ್ತು ಕೇಸು ಒಂದು ಪಿಟಿಷನ್ ಕೊಟ್ಟಿದ್ದೀವಿ. ಈಗ ಏನು ಅನಸೂಯ ಅಂತ ಅನ್ನೋರು 34 ಸರಿ ಮೇಲೆ ಉಳುಮೆ ಮಾಡ್ಕೊಂತ ಬಂದಿರ್ತಾರೆ. ಅವರು ಉಳುಮೆ ಮಾಡೋ ಸಂದರ್ಭದಲ್ಲಿ ಹೋಗಿ ಒಂದು 5-6 ಜನ ಹೋಗಿ ಅವ್ರನ್ನ ಅಲ್ಲೇ ಯತ್ನಿಸಿ ಅವ್ರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಇದನ್ನ ಹೀಗಾಗಿ ಈಗ ಏನು ಮಿಡಿಗೇಶಿ ಪೊಲೀಸ್ ಠಾಣೆಯಲ್ಲಿ ಈಗ ಒಂದು ನಾವು ಅದನ್ನ ಪಿಟಿಷನ್ ಕೊಟ್ಟು ಇವತ್ತು ನಾವು NCR ಮಾಡಿಸಿದೀವಿ. ಯಾಕೆಂದ್ರೆ ಅವ್ರು ನಾಳೆ ಬೆಳಗ್ಗೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದಾರೆ. AC ಕೋರ್ಟ್ಗೂ ಕೂಡ ಮನವಿ ಹೋಗಿದ್ದಾರೆ. 37ನೇ ಸರ್ವೆ ನಂಬರು ನಾವು ನಮಗೆ ಆಗ್ಬೇಕು ಅಂತೇಳಿ ಆಂಧ್ರ ಮೂಲದವರು. ಬಟ್ ಅದು ಸರ್ಕಾರದ ಜಾಗ, ಯಾರು ಯಾರಿಗೂ ಮಾರಕ್ಕಾಗಲ್ಲ. ಸರ್ಕಾರ ಇದನ್ನ ಕ್ರಮ ತಗೊಂಡು ಇದಕ್ಕೆ ಅವ್ರಿಗೆ ಏನು ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕು ಅದು ಜರುಗಿಸ್ಬೇಕು. ಇಲ್ಲಾಂದ್ರೆ ಇದು ತುಂಬಾನೇ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಇದೇನ ಅಕಸ್ಮಾತ್ ಇದನ್ನೆಲ್ಲ ಇಲ್ಲ ಅಂತ ಅಂದ್ರೆ ಇದೇ ರೀತಿ ಹಿಂಗೆ ಮುಂದೆ ಆಗ್ತಾ ಇದ್ರೆ ನಾವು ದೊಡ್ಡ ಮಟ್ಟದ ನಾವು ಏನು ನಮ್ಮ ಒಂದು ಇದ್ರ ಮಟ್ಟದಲ್ಲಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಇದು ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ, ಈ ತರ ಆಗ್ಬಾರ್ದು ಅಂತೇಳಿ ತಾನು ಮತ್ತೆ ಮತ್ತೊಮ್ಮೆ ಮಗದೊಮ್ಮೆ ನಾನು ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಇದನ್ನು ಗಮನ ಹರಿಸ್ಬೇಕು ಅಂತೇಳಿ ಅಧಿಕಾರಿಗಳು ನಾನು ಹೇಳ್ತಾ ಇದ್ದೀನಿ.
ಯಾಕೆ ಬೈದ್ರಿ ನನ್ನನ್ನೆಲ್ಲ? ಯಾಕೆ ಬೈದ್ರಿ? ನಿಮ್ಮ ಅಜ್ಜಿ ಎಂತ ಮಾತಂದ್ರೆ ಗೊತ್ತಾದ್ರೆ ನಮ್ಮ ಅಪ್ಪನ್ ಕೊಟ್ಟಿದೀಯ ನೀನು ಅಂತ ಕೇಳ್ತಾರೆ. ನಾನು ಹೆಂಗ್ ಹುಟ್ಟಿ ತೋರ್ಸ್ಬೇಕು ಅವರು ಅಲ್ಲಿ ಎಂತೆಂತ ಮಾತಂದ್ರು.
ತಾಯಿ ಅನ್ಕೊಳ್ರಿ.
ಆಯ್ತು, ನನ್ಗೆ ಕೆಟ್ಟ ಕೆಟ್ಟ ಮಾತಾಡಿದ್ರಲ್ವಾ? ನಾನು ತಪ್ಪಾಗಿದ್ರೆ 37ನೇ ಅರ್ಜಿ ನಂಬರ್ ಅಲ್ಲಿ ನಿಮ್ದು ಹಾಕಿದಿರಣ್ಣ, 36 ನಾನ್ ಗೈಕೊಂಡಿದ್ದೀನಿ ಅಂತ ಹೇಳ್ತಾ ಇದೀನಿ. ಅವತ್ತಿಂದ ಅದೇ ಹೇಳ್ತಾ ಇದೀನಿ. ನೀವ್ ಯಾಕೆ ನನ್ ಮಾತು ಕೇಳ್ತಾ ಇಲ್ಲ? ಅದು ಓಕೆ ಹೋಗಿ ಬ್ರದರ್, ನೀನ್ ಮಿಸ್ಟೇಕ್ ಆಗಿರೋದು. 37ಕ್ಕೆ ಅರ್ಜಿ ಹಾಕಿ ನೀನ್ ತಪ್ಪು ಮಾಡ್ಕೊಂಡಿದ್ಯಾ. 36ಕ್ಕೆ ಹಾಕಿ ನಾನ್ 36ಕ್ಕೆ ಹಾಕಿ ನಾನು 36ಕ್ಕೆ ಇರ್ತೀನಿ.
ಕೇಳಿ ಅವ್ರನ್ನ.
ರೀ ಇಂಟಿ ನರಸೇಗೌಡ ಯಾರ್ರೀ? ಇಂಟಿ ನರಸೇಗೌಡ, ಇಂಟಿ ನರಸೇಗೌಡ ಯಾರಣ್ಣ? ಹಾ, ಯಾರಣ್ಣ? ಹೌದಾ? ಯಾರು ಅವ್ರಿಗೆ 37ರಲ್ಲಿ ಅರ್ಜಿ ಹಾಕಿದ್ಮೇಲೆ
ಹೇಳಿ.
ಹಾ, ಕೇಳಿ.